ವೀಕ್ಷಕರೇ, ಜೂನ್ ಹನ್ನೆರಡು ಗುರುವಾರದಂದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಗುಜರಾತ್ನ ಅಹಮದಾಬಾದ್ ವಿಮಾನ ನಿಲ್ದಾಣದ ಬಳಿ ಲಂಡನ್ಗೆ ತೆರಳುತ್ತಿದ್ದ Boeing seven eight seven Dreamliner ವಿಮಾನ ಹೊರಟ ಕೇವಲ ಐದೇ ನಿಮಿಷದಲ್ಲಿ ನಿಯಂತ್ರಣ ಕಳೆದುಕೊಂಡು ಮರಕ್ಕೆ ಢಿಕ್ಕಿ ಹೊಡೆದಿದ್ದು, ಬಳಿಕ ಎದುರಿದ್ದ ಕಟ್ಟಡದೊಳಗೆ ಕ್ರ್ಯಾಶ್ ಆಗಿದೆ. ವಿಮಾನ ಪತನಗೊಂಡ ಬೆನ್ನಲ್ಲೇ ಭಾರೀ ಸ್ಫೋಟ ಮತ್ತು ಬೆಂಕಿ ಕಾಣಿಸಿಕೊಂಡಿದೆ. ಅಪಘಾತದ ರಭಸಕ್ಕೆ ವಿಮಾನ ಪೀಸ್ ಪೀಸ್ ಆಗಿದೆ. ಇದೀಗ ಅಪಘಾತಕ್ಕೀಡಾದ ಭಯಾನಕ ದೃಶ್ಯಗಳು ವೈರಲ್ ಆಗಿದೆ. ಈ ದುರಂತ ನಡೆದಾಗ ವಿಮಾನದಲ್ಲಿ ಸುಮಾರು ಇನ್ನೂರ ನಲವತ್ತೆರಡು ಮಂದಿ ಪ್ರಯಾಣಿಕರಿದ್ದರು. ವಿಮಾನದಲ್ಲಿ ಇಬ್ಬರು ಪೈಲಟ್, ಹತ್ತು ಕ್ಯಾಬಿನ್ ಸಿಬ್ಬಂದಿ, ಐವತ್ತೆರಡು ಬ್ರಿಟಿಷ್ ಪ್ರಜೆಗಳು, ಆರು ಪೋರ್ಚುಗಲ್ ಹಾಗೂ ಒಬ್ಬರು ಕೆನಡಾ ಪ್ರಜೆ ಮತ್ತು ನೂರ ಅರವತ್ತೊಂಬತ್ತು ಭಾರತೀಯ ಪ್ರಯಾಣಿಕರು ಇದ್ದರು ಎಂದು ಹೇಳಲಾಗಿದೆ. ವಿಮಾನ ಮೇಘಾನಿ ನಗರದ ಮೆಡಿಕಲ್ ವಿದ್ಯಾರ್ಥಿಗಳ ಹಾಸ್ಟೆಲ್ ಮೇಲೆ ಬಿದ್ದಿದ್ದು, ದುರಾದೃಷ್ಟವೆಂದರೆ ಇನ್ನೂರ ನಲವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗುತ್ತಿದೆ. ಅಪಘಾತದ ನಂತರ ದಟ್ಟವಾದ ಕಪ್ಪು ಹೊಗೆ ಆ ಪ್ರದೇಶವನ್ನು ಆವರಿಸಿದ್ದು, ಈ ಅಪಘಾತದ ಸ್ಫೋಟ ಮತ್ತು ಹೊಗೆ ಐದು ಕಿಲೋಮೀಟರ್ ದೂರದವರೆಗೆ ಗೋಚರವಾಗಿದೆ. ಈ ಅತಿ ದೊಡ್ಡ ಪ್ರಯಾಣಿಕ ವಿಮಾನ ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ಡ್ರೀಮ್ಲೈನರ್ ಅನ್ನು ದೂರದ ಪ್ರಯಾಣಕ್ಕಾಗಿಯೇ ವಿನ್ಯಾಸಗೊಳಿಸಲಾಗಿದೆ. ಅಪಘಾತಕ್ಕೀಡಾದ ಏರ್ ಇಂಡಿಯಾ ವಿಮಾನದಲ್ಲಿ ಗುಜರಾತ್ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಕೂಡ ಪ್ರಯಾಣಿಸುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಇನ್ನು ಯಾಕೆ ಈ ವಿಮಾನ ಕ್ರಾಶ್ ಆಯ್ತು ಎಂದು ನೋಡೋದಾದ್ರೆ, ತಾಂತ್ರಿಕ ದೋಷದ ಕಾರಣಕ್ಕೆ ಟೇಕ್ ಆಫ್ ಆದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಆರುನೂರರಿಂದ ಏಳುನೂರು ಅಡಿ ಎತ್ತರದಲ್ಲಿ ಹಾರಿರುವಾಗ ವಿಮಾನ ಪತನವಾಗಿದೆ. ಈ ವಿಮಾನ ಬಿದ್ದು ಸ್ಫೋಟಗೊಂಡ ಸ್ಥಳದಲ್ಲಿ ಜನವಸತಿ ಕಟ್ಟಡ, ಹಾಸ್ಟೆಲ್ ಹಾಗೂ ಹಾರ್ಸ್ ಕ್ಯಾಂಪ್ ಇತ್ತು ಎಂದು ಹೇಳಲಾಗುತ್ತಿದೆ. ದೂರದ ಪ್ರಯಾಣಕ್ಕಾಗಿ ಬಳಸುವ ಈ ವಿಮಾನ ಎಷ್ಟು ಶಕ್ತಿಯುತವಾದ ವಿಮಾನ ಗೊತ್ತಾ? ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ವಿಮಾನಗಳು ಮೂರು ಮಾದರಿಗಳಲ್ಲಿ ಇರುತ್ತವೆ. ಅವು seven eight seven eight, seven eight seven nine, seven eight seven ten. ಇದು ಸುಮಾರು ಸರಾಸರಿ ಒಂದು ಪಾಯಿಂಟ್ ಎರಡು ಆರು ಲಕ್ಷ ಲೀಟರ್ ಅಂದರೆ ಮೂವತ್ಮೂರು ಸಾವಿರರಿಂದ ಮೂವತ್ಮೂರು ಸಾವಿರದ ನಾನೂರು ಗ್ಯಾಲನ್ ಇಂಧನವನ್ನು ಸಾಗಿಸಬಲ್ಲದು. ಅಪಘಾತಕ್ಕೀಡಾದ ಏರ್ ಇಂಡಿಯಾ ವಿಮಾನ ಸಂಖ್ಯೆ ಎಐ ನೂರ ಎಪ್ಪತ್ತೊಂದು ವಾಸ್ತವವಾಗಿ ಸೆವೆನ್ ಏಟ್ ಸೆವೆನ್ ಏಟ್ ಮಾದರಿಯಾಗಿತ್ತು. ಈ ವಿಮಾನವು ಐವತ್ತೆಂಟು ಸಾವಿರ ಲೀಟರ್ ಇಂಧನವನ್ನು ಸಾಗಿಸುತ್ತಿತ್ತು. ಹಾರಾಟದ ದೂರ, ಪ್ರಯಾಣಿಕರ ಸಂಖ್ಯೆ, ಸಾಮಾನುಗಳ ತೂಕ ಮತ್ತು ಹವಾಮಾನವನ್ನು ಪರಿಗಣಿಸಿ ವಿಮಾನದಲ್ಲಿ ಇಂಧನ ತುಂಬಿಸಲಾಗುತ್ತದೆ. ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ಏಟ್ ರ ಇಂಧನವನ್ನು ಮೂರು ಟ್ಯಾಂಕ್ಗಳಲ್ಲಿ ಇಡಲಾಗುತ್ತದೆ. ಇವುಗಳು ಎಲ್ಲಿರುತ್ತದೆ ಅಂದರೆ ವಿಮಾನದ ಎರಡು ರೆಕ್ಕೆಗಳಲ್ಲಿ ಹಾಗೂ ಒಂದು ಟ್ಯಾಂಕ್ನಲ್ಲಿರುತ್ತದೆ ಹಾಗೂ ಇವು ಸಿಕ್ಕಾಪಟ್ಟೆ ಬಲವಾಗಿರುತ್ತವೆ. ಸಣ್ಣ ಅಪಘಾತಗಳಲ್ಲಿಯೂ ಸೋರಿಕೆಯಾಗುವುದಿಲ್ಲ. ಈ ವಿಮಾನವು ಒಂದು ಗಂಟೆಯಲ್ಲಿ ಸರಾಸರಿ ಹತ್ತು ಸಾವಿರ ಲೀಟರ್ ಇಂಧನವನ್ನು ಬಳಸುತ್ತದೆ. ಅಂದರೆ ದೀರ್ಘ ಹಾರಾಟದಲ್ಲಿ ಅದು ಕ್ರಮೇಣ ಹಗುರವಾಗುತ್ತದೆ. ಹೀಗಾಗಿ ಲ್ಯಾಂಡಿಂಗ್ ಸಮಯದಲ್ಲಿ ಸುಲಭವಾಗುತ್ತದೆ. ಅಷ್ಟೇ ಅಲ್ಲದೆ ಈ ವಿಮಾನವು ಸುಮಾರು ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಇನ್ನೂರ ಆರು ಲೀಟರ್ ಇಂಧನವನ್ನು ಸಾಗಿಸಬಲ್ಲದು. ಅಂದರೆ ಇವು ಹದಿಮೂರು ಸಾವಿರರಿಂದ ಹದಿನಾಲ್ಕು ಸಾವಿರ ಕಿಲೋಮೀಟರ್ಗಳವರೆಗೆ ಹಾರಬಲ್ಲದು.
ಇಂದು ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ವಿಮಾನ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿತ್ತು, ಅಂದರೆ ಆರು ಸಾವಿರದ ಏಳುನೂರು ಕಿಲೋಮೀಟರ್ ದೂರ. ಈ ವಿಮಾನವು ಆಧುನಿಕ ತಂತ್ರಜ್ಞಾನವನ್ನು ಹೊಂದಿದ್ದು, ಇದು ಅಮೆರಿಕನ್ ವಿಮಾನ ತಯಾರಕ ಬೋಯಿಂಗ್ ನಿರ್ಮಿಸಿದ ಬಲಿಷ್ಠವಾದ ಹಾಗೂ ಅತಿ ದೊಡ್ಡ ವಿಮಾನವಾಗಿದೆ. ಆದರೆ ದುರದೃಷ್ಟವಶಾತ್ ಅಹಮದಾಬಾದ್ನಲ್ಲಿ ಟೇಕ್ ಆಫ್ ಆದ ಬರೇ ಐದು ನಿಮಿಷದೊಳಗೆ ಧರೆಗೆ ಅಪ್ಪಳಿಸಿ ವಿಮಾನ ಛಿದ್ರಗೊಂಡಿದೆ. ಇನ್ನು ಈ ದುರಂತದಲ್ಲಿ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೊಂದು ಮಂದಿ ಮತ್ತು ವಿಮಾನ ಬಿದ್ದ ಕಟ್ಟಡದಲ್ಲಿದ್ದ ಇಪ್ಪತ್ತೊಂಬತ್ತು ಮಂದಿ ಮೃತಪಟ್ಟಿದ್ದಾರೆ. ಆದರೆ ಹನ್ನೊಂದು ಎ ಸೀಟಿನಲ್ಲಿ ಕುಳಿತಿದ್ದ ವಿಶ್ವಾಸ್ ಅವರು ಮಾತ್ರ ಪವಾಡಸದೃಶವಾಗಿ ಪಾರಾಗಿದ್ದರು. ಇದೀಗ ಆತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡು ಗುಣಮುಖನಾಗಿ ಬಂದಿದ್ದು, ತನ್ನ ಅಣ್ಣನ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ರಮೇಶ್ ವಿಶ್ವಾಸ್ ಕುಮಾರ್ ಮತ್ತು ಅವರ ಸಹೋದರ ಅಜಯ್ ಲಂಡನ್ಗೆ ಪ್ರಯಾಣ ಮಾಡುತ್ತಿದ್ದು, ಏಕಾಏಕಿ ಸಂಭವಿಸಿದ ವಿಮಾನ ದುರಂತದಲ್ಲಿ ರಮೇಶ್ ಅಣ್ಣ ಸಾವನ್ನಪ್ಪಿದ್ದರು. ಸಾವನ್ನೇ ಗೆದ್ದು ಬಂದಿದ್ದ ರಮೇಶ್ ಅಣ್ಣನ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡು ಕಂಬನಿ ಮಿಡಿದಿದ್ದಾರೆ. ದಿಯುವಿನಲ್ಲಿ ಅಜಯ್ ಅವರ ಅಂತ್ಯಕ್ರಿಯೆ ನಡೆದಿದೆ. ರಮೇಶ್ ವಿಶ್ವಾಸ್ ಕುಮಾರ್ ತನ್ನ ಅಣ್ಣನ ಶವಪೆಟ್ಟಿಗೆಯನ್ನು ಹೆಗಲ ಮೇಲೆ ಹೊತ್ತು ಕಣ್ಣೀರಾಕಿದ್ದಾರೆ. ಮನೆಯಿಂದ ಸ್ಮಶಾನದವರೆಗೂ ಅಣ್ಣನ ಮೃತ ದೇಹವನ್ನು ಹೆಗಲ ಮೇಲೆ ಹೊತ್ತೊಯ್ದು ಅಣ್ಣನಿಗೆ ಅಂತಿಮ ವಿದಾಯ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ರಮೇಶ್ ಅವರು ಜೀವನ ಪೂರ್ತಿ ಈ ಘಟನೆಯನ್ನು ಮರೆಯಲು ಸಾಧ್ಯವೇ ಇಲ್ಲ ಎಂದು ಕಣ್ಣೀರಾಕಿದ್ದಾರೆ. ಈ ವಿಮಾನ ದುರಂತದಲ್ಲಿ ಬಲಿಯಾದ ಪ್ರಯಾಣಿಕರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಗಾಯಗೊಂಡವರು ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ಆಶಿಸೋಣ.